ಸೊ don't say ಮುಖ್ಯ ಅತಿಥಿ, ಆಸ್ ಅ ಫ್ಯಾಮಿಲಿ ಅರುಣ್ ಸರ್ಗೋಸ್ಕರ ನಾನು ಇಲ್ಲಿ ಬಂದಿರೋದು. ನನಗೆ ಏನು ಸಿನಿಮಾ ಅವ್ರು ನಿನ್ನೆ ಕಾಲ್ ಮಾಡಿ ಹೇಳಿದ್ರು, ಈ ಥರ ಒಂದು ಮಕ್ಕಳು ಸಿನಿಮಾ ಮಾಡಿದ್ದೀನಿ, ಏನು ಲೈಕ್ ಈ ಥರ ಮಾಡಿದ್ದೀನಿ, ಜಸ್ಟ್ ಬರ್ತೀಯಾ ಅಂತ ಕೇಳಿದ್ರು. But only thing I want to say, ಯಾಕೆ ನಾನು I am very much connected to this team ಅಂತಂದ್ರೆ, because ನನಗೆ ಇಲ್ಲಿರೋರು ಯಾರು, ಸ್ಟೇಜ್ ಮೇಲೆ ಇರೋರು ಯಾರೂ ಗೊತ್ತಿಲ್ಲ. Only person have come here is my director. ಯಾಕಂದ್ರೆ ನಾನು ಇನ್ಫೋಸಿಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನನಗೆ ಸಿನಿಮಾ ಹುಚ್ಚಿಡಿಸಿದಂತ ಡೈರೆಕ್ಟರ್ ಅರುಣ್ ಅವರು. ಅಂಡ್ ಯಾ, ಫಸ್ಟ್ ಯಾಕಂದ್ರೆ ಎಲ್ಲರಿಗೂ ಆಪರ್ಚುನಿಟಿ ಸಿಗೋದು ತುಂಬಾನೇ ಕಷ್ಟ ಇತ್ತು. ಅಂಡ್ ಆಕ್ಟಿಂಗ್ ಬಗ್ಗೆ ಏನೂ ಗೊತ್ತಿರಲಿಲ್ಲ, because I was just doing modelling, photoshoots, ಇದರಲ್ಲೇ ನಾನು ತುಂಬಾ ಬ್ಯುಸಿ ಆಗ್ತಿದ್ದೆ. ಬಟ್ ಸಿನಿಮಾ ಒಂದು ಆಕ್ಟಿಂಗ್ ಅಂತ ಹೇಳ್ಕೊಟ್ಟಿದ್ದು ಆ, ನಮ್ಮ ಗುರುಗಳಾದ ಅರುಣ್ ಅವ್ರಿಗೆ. I am very much happy and I'm very much proud, because ಇವತ್ತು ನಾನು ಸಿನಿಮಾ ಇಂಡಸ್ಟ್ರಿಲಿ ಇಷ್ಟು ವರ್ಷ ಉಳಿದಿದ್ದೀನಿ ಅಂದ್ರೆ ಅದಕ್ಕೆ ಬುನಾದಿ ಹಾಕ್ತವ್ರು ಅವರೇ. And yeah, I am very much grateful. ನಾನು ಎಲ್ಲೇ ಹೋದ್ರೂ ಅದು ನಾನು ಹೇಳೇ ಹೇಳ್ತೀನಿ, because ಹತ್ತು ಬಂದಿದ್ದ ಏಣಿನ ಯಾವತ್ತೂ ಮರಿಬಾರ್ದು. ಆ್ಯಂಡ್ ಅವ್ರಿಗೆ ಆಮೇಲೆ ಇನ್ನೊಂದು ನನಗೆ ತುಂಬಾ ಆ, ಇಷ್ಟ ಅಂತ ಅಂದ್ರೆ, ಅವ್ರ ಮೈಂಡ್ ಹೇಗೆ ಅಂದ್ರೆ ಯಾವಾಗ್ಲೂ ಸೈಫೈ ಬಗ್ಗೆನೇ ಕಾನ್ಸೆಪ್ಟ್ ಜಾಸ್ತಿ. ಅದ್ ಯಾಕೆ ಅಂತ ನನಗೆ ಗೊತ್ತಿಲ್ಲ. ಇವತ್ತು ನೋಡ್ತಾ ಇದೀನಿ ಪೋಸ್ಟರ್ ಅಲ್ಲಿ ಏಲಿಯನ್ ಇಟ್ಕೊಂಡು ಇದ್ ಮಾಡಿದ್ದಾರೆ. ಅಂಡ್ ನನ್ಗೆ ಎಷ್ಟೊಂದು ಕತೆಗಳು ಹೇಳಿದ್ದಾರೆ, ಎಲ್ಲಾನು ಆಲ್ಮೋಸ್ಟ್ ಬರೀ ಸೈಫೈ ಇಲ್ಲಾಂದ್ರೆ ವಿಮೆನ್ ಓರಿಯೆಂಟೆಡ್. ಯಾಕೆ ಸರ್ ವಿಮೆನ್ ಓರಿಯೆಂಟೆಡ್ ಜಾಸ್ತಿ?
ಇಲ್ಲ, ಯಾಕಂದ್ರೆ ಜೂರಿಯಲ್ಲಿ ಸ್ವಲ್ಪ ಬೇಗ ಅವಾರ್ಡ್ ಸಿಗುತ್ತೆ.
ಓ, see, I don't know, ಇದು ಇದೊಂದು ಮೋಟಿವ್ ನಂಗೆ ಗೊತ್ತಿರ್ಲಿಲ್ಲ, ಬಟ್ ಗೊತ್ತಾಯ್ತು. And also very much happy for the team Pinku. ನೋಡ್ತಾ ಇದ್ದೀನಿ ಪೋಸ್ಟರ್ಸ್ ಅಲ್ಲಿ ನಿರ್ಮಾಪಕರು ಕೂಡ ಲೇಡೀಸ್ ಆಗಿರೋದ್ರಿಂದ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ಇಡೀ ಟೀಮ್ಗೆ. And yes, because women support is very much important. ಯಾಕಂದ್ರೆ ನಾವು ನೋಡ್ತಾ ಇದೀವಿ, ಮೇಲ್ ಡಾಮಿನೇಟೆಡ್ ವರ್ಲ್ಡ್ ಅಲ್ಲಿ ವಿಮೆನ್ಗೆ ಆಪರ್ಚುನಿಟಿ ಸಿಗೋದು ತುಂಬಾ ಕಷ್ಟ ಇದೆ, ಅಂಡ್ ಅದು ಸಸ್ಟೈನ್ ಆಗೋದು ತುಂಬಾ ಕಷ್ಟ ಕೂಡ. ಅಂಡ್ ಅಂಥದ್ರಲ್ಲಿ ಇಷ್ಟೊಂದು ಎಷ್ಟೊಂದು ಜನ ಹೊಸದಾಗಿ ಬರ್ತಾ ಇದ್ದಾರೆ, ಅದು ಫಿಮೇಲ್ ಬರ್ತಾ ಇದ್ದಾರೆ ಅಂದ್ರೆ ಇದು ಖುಷಿ ವಿಷಯ. ಅಂಡ್ ಒನ್ ಕ್ಲಾಪ್ಸ್ ಫಾರ್ the ನಿರ್ಮಾಪಕರು ಲೇಡೀಸ್ ಅವರಿಬ್ಬರಿಗೆ ನನ್ನ ಕಡೆಯಿಂದ. Yeah, and all the best ಒಂದು ಮಕ್ಕಳ ಸಿನಿಮಾ.
ಪಿಂಕು ಸಿನಿಮಾದ ನಿರ್ದೇಶಕ, ಚಿತ್ರಕಥೆ ಮತ್ತು ಡೈಲಾಗ್ ಸಹ ನಾನೇ ಮಾಡಿದ್ದೀನಿ. ದಯವಿಟ್ಟು ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. ಇದು ಬಂದು ನಾರ್ಮಲ್ ಕಮರ್ಷಿಯಲ್ ಮೂವಿ ಅಲ್ಲ, ಇದೊಂದು ಎಜುಕೇಷನ್ ಪರ್ಪಸ್ ಇರುವಂಥ ಮೂವಿ. ಇದರಲ್ಲಿ ಭೌತ ವಿಜ್ಞಾನ ಮತ್ತು ನಾವು ಏಲಿಯನ್ನ ತೋರಿಸಿದ್ದೀವಿ. ಮಕ್ಕಳಿಗೆ ತುಂಬ ಇಷ್ಟವಾಗಿರುವಂಥ ಪಾರ್ಟ್ ಇದು. ಯಾಕಂದರೆ ಚಿಕ್ಕ ವಯಸ್ಸಲ್ಲೂ ನಾವು ಅಷ್ಟೇ, ಆ, ಯಾವುದಾದ್ರೂ ಅಲ್ಲಿ ಇಲ್ಲಿ ನ್ಯೂಸ್ ಪೇಪರ್ ಏನಾದರೂ ಯು ಎಫ್ ಒ ಬಂದಿದೆ, ಏಲಿಯನ್ ಬಂದಿದೆ, ಖುಷಿ ಆಗ್ತಾಯಿದ್ವಿ. ಏ ನಮ್ಮನೆ ಕಡೆ ಬರಲ್ಲ, ಆ ಕಡೆ ಹೋಗುತ್ತೆ ಅಂತ. ಸೊ ಈ ಸಿನಿಮಾದಲ್ಲಿ ಏಲಿಯನ್ನ ನಾವು ಯೂಸ್ ಮಾಡಿದ್ವಿ, ಗ್ರಾಫಿಕ್ಸ್ ಮಾಡಿದ್ದೀವಿ ಏಲಿಯನ್ನ. ಸಿನಿಮಾ ತುಂಬ ಚೆನ್ನಾಗಿದೆ, ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ. ವ್ಯೂಸ್ ಬೇಕು.
ಯಾವ ಚಾನಲ್ ಬರ್ತಾ ಇದೆ ಸರ್?
ಏನ್ ಹೇಳಿ?
ಯಾವ ಚಾನಲ್?
ಯಾವ ಯೂಟ್ಯೂಬ್ ಯಾವ ಚಾನಲ್ ಬರ್ತಿದೆ?
ಎಲ್ಲಿ ನೋಡ್ಬೋದು ಪಿಂಕುನ ಎಲ್ಲಿ?
ಪಿಂಕು, ಹಾಂ, ಓಕೆ. ಪಿಂಕು ಅನ್ನೋ ಸಿನಿಮಾ ಓ ಟಿ ಟಿ ಪ್ಲಾಟ್ಫಾರ್ಮ್ಗೆ ಹೋಗ್ತಿದೆ ಅಮೆಝಾನ್ ಪ್ರೈಮ್ಗೆ. ಮತ್ತು ನಾವು ಇದನ್ನ ನಾರ್ತ್ ಕರ್ನಾಟಕ ಕಡೆ, ಆ, ನರಗುಂದ, ಗದಗ್, ಹುಬ್ಳಿ ಈ ಕಡೆ ಒಂದು ಹನ್ನೆರಡು ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು ಅನ್ಕೊಂಡಿದ್ದೀವಿ. May be next month fifteenth ಒಳಗಡೆ ಪ್ಲಾನಿಂಗ್ ಟು ರಿಲೀಸ್.
ಎಷ್ಟು ಪರ್ಸೆಂಟ್ ಗ್ರಾಫಿಕ್ಸ್ ಇದೆ ಸರ್?
ಸರ್, ಒಂದು ಟೆನ್ ಪರ್ಸೆಂಟ್ ಇದೆ ಸರ್.
ಎಲ್ರಿಗೂ ನಮಸ್ಕಾರ.
ಆ, ನಮ್ಮ ಮೂವಿ ಪಿಂಕು ಅಂತ ಮಾಡಿದ್ದೀವಿ. ಸೊ ಲೈಕ್ ಮೂವಿ ನೋಡಿದ ಮೇಲೆ ಗೊತ್ತಾಗುತ್ತೆ ಮಗುಗೆ ಏಲಿಯನ್ ನೋಡುವಂತಹ ಮತ್ತು ವಿಜ್ಞಾನದ ಬಗ್ಗೆ ಎಷ್ಟು ತಿಳ್ಕೊಬೇಕು ಏನು ಅನ್ನೋದು ನಾವು ಇದರಲ್ಲಿ ತೋರಿಸಿದ್ದೀವಿ. ಸೊ ಯಾಕೆ ಇಂಟ್ರೆಸ್ಟ್ ಬರುತ್ತೆ ಮಗುಗೆ ಏಲಿಯನ್ ನೋಡಬೇಕು ಅಂತ. ಸೊ ಇವೆಲ್ಲ ನಾವು ಡಾಟೆಡ್ ಮಾಡಿ ಲೈಕ್ ಎಲ್ಲ ಇನ್ಫಾರ್ಮೇಷನ್ನ how curiosity ಮಗು ಹೇಗೆ ಬಂತು ಅನ್ನೋದನ್ನ ನಾವು ಕ್ಲಿಯರಾಗಿ ತೋರಿಸಿದ್ದೀವಿ. ಸೊ ಎಲ್ಲ ನೋಡಿ ಪ್ರೋತ್ಸಾಹಿಸಿ. Thank you ಅಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.